ಈ ಜೀವನವೆಂಬುದು ಸುಖ ದುಃಖಗಳ ಮಿಶ್ರಣ. ವಾಸ್ತವಿಕವಾಗಿ ಸುಖಕ್ಕಿಂತ ದುಃಖವೇ ಹೆಚ್ಚು. ಷಡ್ವಿಕಾರಗಳಿಂದ ಕೂಡಿದ ನಮ್ಮ ಜೀವನದಲ್ಲಿ ಸ್ವಪ್ರಯತ್ನದಿಂದ ಸಿಗುವ ಅಲ್ಪ ಸುಖವು ಎರಡು ದುಃಖದ ಅಲೆಗಳ ನಡುವೆ ಇರುವ ಮತ್ತೊಂದು ಅಲೆಯಂತಿರುತ್ತದೆ. ಆದ್ದರಿಂದ ವಿವೇಕಿಗಳಾದ ನಾವು ಸುಖ ದುಃಖಗಳಿಂದ ಕೂಡಿದ ಈ ಸಂಸಾರ ಸಾಗರವನ್ನು ದಾಟಬೇಕಾದರೆ ಆತ್ಮೋದ್ಧಾರಕ್ಕೆ ಪೂರಕವಾಗಿ ಲೌಕಿಕ ಕರ್ತವ್ಯಗಳನ್ನು ಮಾಡುವುದನ್ನು ಕಲಿತುಕೊಳ್ಳಬೇಕು. ಈ ರೀತಿ ಆತ್ಮೋದ್ಧಾರವನ್ನು ಮಾಡಿಕೊಂಡು ಪರಮ ಪುರುಷಾರ್ಥವಾದ ಮೋಕ್ಷವನ್ನು ಹೊಂದಬೇಕಾದರೆ ಅಂಥವರು ಜೀವನದಲ್ಲಿ ಪ್ರಯತ್ನಪಟ್ಟು ಶಮದಮಾದಿಗಳನ್ನು ಅಭ್ಯಸಿಸಬೇಕು. ಅಂಥವರು ತೃಪ್ತಿ ಎಂಬ ಅಮೃತವನ್ನ ನಿತ್ಯವೂ ಪಾನ ಮಾಡುತ್ತಾ ಸಜ್ಜನರ ಸಹವಾಸದಲ್ಲಿರಬೇಕು. ಇದನ್ನೇ ವಿಚಾರ ಮಾಡುತ್ತಾ ಶಾಸ್ತ್ರವು ಹೀಗೆ ಹೇಳಿದೆ: ಮೋಕ್ಷದ್ವಾರೇ ದ್ವಾರಪಾಲಃ ಚತ್ವಾರಃ ಪರಿಕೀರ್ತಿತಾಃ ಶಮೋ ವಿಚಾರಃ ಸಂತೋಷಃ ಚತುರ್ಥಃ ಸಾಧು ಸಂಗಮಃ. ಅಂದ್ರೆ ಮೋಕ್ಷದ ದ್ವಾರದಲ್ಲಿ ನಾಲ್ವರು ದ್ವಾರಪಾಲಕರಿದ್ದಾರೆ. ಅವರೇ ಶಮ, ವಿಚಾರ, ಸಂತೋಷ ಹಾಗೂ ಸಾಧು ಸಂಘ. ನಾವು ವಿವೇಕಿಗಳಾಗಿದ್ದರೆ ಜೀವನದಲ್ಲಿ ಈ ನಾಲ್ವರಲ್ಲಿ ಒಬ್ಬರ ಸ್ನೇಹವನ್ನಾದರೂ ಸಂಪಾದಿಸಬೇಕು. ಈ ನಾಲ್ವರ ಪೈಕಿ ಒಬ್ಬರ ಸ್ನೇಹ ಸಿಕ್ಕರೂ ಮೋಕ್ಷ ದ್ವಾರವು ನಮಗೆ ತೆರೆಯಲ್ಪಡುತ್ತದೆ ಎಂಬುದು ಶಾಸ್ತ್ರದ ಖಚಿತ ಅಭಿಪ್ರಾಯವಾಗಿದೆ. ಆದ್ದರಿಂದಲೇ ಜೀವನದಲ್ಲಿ ಎಲ್ಲರೂ ನಿತ್ಯವೂ ಶಾಂತಿ ಸಮಾಧಾನದಿಂದಿದ್ದು ಮನೋನಿಗ್ರಹ ಸಾಧಿಸಬೇಕು. ಇದರ ಜೊತೆಗೆ ಯಾವುದು ನಿತ್ಯ, ಯಾವುದು ಅನಿತ್ಯ, ಯಾವುದು ಸತ್ಯ, ಯಾವುದು ಮಿಥ್ಯ ಎಂಬುದನ್ನು ವಿಚಾರದಿಂದ ತಿಳಿದು ನಿತ್ಯವೂ ಸದ್ವಿಚಾರದಲ್ಲಿ ತೊಡಗಬೇಕು. ಏಕೆಂದರೆ ಈ ಸಂಸಾರವೆಂಬ ದೀರ್ಘ ರೋಗಕ್ಕೆ ಈ ಸದ್ವಿಚಾರವೇ ಮಹಾ ಔಷಧ. ಬುದ್ಧಿ, ಬಲ, ತೇಜಸ್ಸು, ಅಭಯ, ಆನಂದ, ಪರಮ ಶಾಂತತ್ವ ಇವೆಲ್ಲವೂ ಈ ಸದ್ವಿಚಾರದಿಂದಲೇ ಮಾತ್ರ ಲಭಿಸೋದು. ಈ ರೀತಿ ನಾವು ಸದ್ವಿಚಾರವನ್ನ ನಿತ್ಯವೂ ಮಾಡಬೇಕಾದರೆ ಸಾಧು ಸಂಘವನ್ನ ಕೂಡ ಆಗಾಗ್ಗೆ ಮಾಡುತ್ತಿರಬೇಕು. ಏಕೆಂದರೆ ಈ ಸಾಧು ಸಂಘದಿಂದ ಮಾತ್ರ ನಮಗೆ ಸಚ್ಚಿಂತನೆಗಳು ಮಾಡಲು ಪ್ರೇರಣೆ ಸಿಗುತ್ತದೆ. ಕೊನೆಯದಾಗಿ ನಾವು ಜೀವನದಲ್ಲಿ ಸೌಮ್ಯವಾದ ಆಚಾರವುಳ್ಳವರಾಗಿ ಬಾರದಿರುವುದನ್ನು ಬಯಸದೆ ಬಂದದ್ದನ್ನು ಬಂದ ಹಾಗೆ ಅನುಭವಿಸುತ್ತಾ ಜೀವನವನ್ನು ವಾಸ್ತವಿಕ ದೃಷ್ಟಿಯಿಂದ ನೋಡುತ್ತಾ ಸಂತುಷ್ಟ ಜೀವನವನ್ನ ನಡೆಸಬೇಕು. ಈ ರೀತಿ ಬಾಳಿದವರ ಬದುಕು ಮಾತ್ರ ಸಾರ್ಥಕ ಜೀವನ ಅನಿಸಿಕೊಳ್ಳುತ್ತದೆ ಹಾಗೂ ಪ್ರೇರಣೆ ಸಿಕ್ಕು ಭಗವಂತನನ್ನ ಮುಟ್ಟುತ್ತಾರೆ.